ಮಲಗಿದಲ್ಲಿದ್ದ ನಾಯಿ ಇವಾಗ ನಡೀತಾ ಇದೆ. ಇದು ನಾನು ರೈಲ್ವೆ ಸ್ಟೇಷನ್ ಹತ್ರ ಇದು ಮಲಗಿತ್ತು, ಡಿಸ್ಟೆಂಪರ್ ಕಾಯಿಲೆಯಲ್ಲಿ ಬಳಲ್ತಿತ್ತು. ಇದೆಲ್ಲ ನಾನು ಮಾರ್ಕೆಟಿಂದ ರೆಸ್ಕ್ಯೂ ಮಾಡಿದ ಬೆಕ್ಕುಗಳು. ಕೆಲವೆಲ್ಲ ಅಷ್ಟು ಹುಷಾರಿಲ್ಲದ ಬೆಕ್ಕೆಲ್ಲ. ಇವನ ಹೆಸರು ಮಿನ್ನ. ಮಿನ್ನ, ಓ ಮಿನ್ನ, ಹಾಯ್ ಮಿನ್ನ. ನನಗೆ ಯಾವುದೇ ಜಾತಿ ಭೇದ ಇಲ್ಲದೆ ಎಲ್ಲ ಜಾತಿಯವರು ನನಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಡಾಗ್ ಫುಡ್ ಇರ್ಬೋದು, cat ಫುಡ್, ಅಕ್ಕಿ ಎಲ್ಲ ಸಹ ನನಗೆ ಕೆಲವರು ಈಗ ಅಮೆಝಾನಲ್ಲೆಲ್ಲ ನನ್ನ ಮನೆಗೆ ಕಳಿಸಿ ಕೊಡ್ತಾ ಇದ್ದಾರೆ ಫುಡ್ಡೆಲ್ಲ. ಹಾಗೆ ಈಗ ಮೊನ್ನೆಯಿಂದ ನನಗೆ ತುಂಬ ಒಂದು ಸಪೋರ್ಟ್ ಜನರಿಂದ ಸಿಗ್ತಾ ಉಂಟು, ತುಂಬ ಖುಷಿ ಆಗ್ತದೆ. ಆದ ಕಾರಣ ಇದಕ್ಕೆ ಸಹ ನಾನೊಂದು ಮನೆ ಹುಡುಕ್ತಾ ಇದ್ದೇನೆ. ನಮ್ಮ ಹಾಗೆ ಯಾರಾದರೂ ಒಳ್ಳೆ ಪ್ರೀತಿ ಮಾಡೋರು ಸಿಕ್ಕಿದ್ರೆ ನಾನು ಇದನ್ನು ಕೊಡ್ತೇನೆ. ಇದು ಹೆಣ್ಣು ಬೆಕ್ಕು.
ಬೀದಿ ಬದಿಯಲ್ಲಿ ಅನಾಥವಾಗಿ ಆಹಾರ ಸಿಗದೆ ರೋಗಗಳಿಂದ ಬಳಲಿ ನರಳಾಡುತ್ತಿದ್ದ ರೋಗಪೀಡಿತ ನಾಯಿ ಮತ್ತು ಬೆಕ್ಕುಗಳನ್ನು ತಮ್ಮ ಮನೆಗೆ ತಂದು ಅವುಗಳಿಗೆ ಪ್ರೋಟೀನ್, ವಿಟಮಿನ್ ಇರುವ ಆಹಾರ ನೀಡಿ ಸೂಕ್ತ ಔಷಧಿ ಕೊಟ್ಟು ತಾಯಿಯಂತೆ ಆರೈಕೆ ಮಾಡುವ ಇವರು ಮಂಗಳೂರಿನ ಉಜ್ಜೋಡಿ ನಿವಾಸಿ ಉಷಾ ಸುವರ್ಣ. ಪ್ರಾಣಿಗಳ ಮೇಲೆ ಅಪಾರ ಪ್ರೀತಿ ಕಾಳಜಿ ಇರುವ ಇವರು ಕಳೆದ 24 ವರ್ಷಗಳಿಂದ ಬೀದಿ ಬದಿಯ ಸಾವಿರಾರು ಪ್ರಾಣಿಗಳನ್ನು ಮನೆಗೆ ಕರೆತಂದು ಆರೈಕೆ ಮಾಡಿದ್ದಾರೆ. ಇವರ ಈ ನಿಸ್ವಾರ್ಥ ಸೇವೆಗೆ ಮಂಗಳೂರಿನ ಜನ ಜಾತಿ ಧರ್ಮ ಭೇದ ಭಾವವಿಲ್ಲದೆ ಆಹಾರ ಔಷಧಿ ನೀಡಿ ತಮ್ಮಿಂದಾಗುವ ಸಹಾಯ ಮಾಡುತ್ತಿದ್ದಾರೆ.
ನನ್ನ ಮನೆಯಲ್ಲಿ ಯಾವ್ಯಾವ ನಾಯಿ ಬೆಕ್ಕೆಲ್ಲ ಉಂಟು ನಾನು ತೋರಿಸ್ತೇನೆ, ಬನ್ನಿ ನಮ್ಮ ಜೊತೆ. ಇದೊಂದು ಹುಷಾರಿಲ್ಲದ ನಾಯಿ. ನಾನು 2 ತಿಂಗಳ ಮುಂಚೆ ಕಂದುಕ ಸ್ಟೇಟ್ ಬ್ಯಾಂಕ್ ಅಲ್ಲಿಂದ ನಾನು ರೆಸ್ಕ್ಯೂ ಮಾಡಿದ ನಾಯಿ ಇದು. ಇದಕ್ಕೆ ಬೆನ್ನಿನಲ್ಲಿ ಹುಳ ಆಗಿತ್ತು. ಆದ ಕಾರಣ ನಾನು ಇಲ್ಲಿಗೆ ತಂದು 2 ತಿಂಗಳಾಯಿತು. 2 ತಿಂಗಳು ನಾನು ತಂದು ಇದಕ್ಕೆ ಬೇಕಿದ್ದ ಟ್ರೀಟ್ಮೆಂಟ್ ಎಲ್ಲ ಕೊಡಿಸಿದ್ದೇನೆ. ಈಗ ನಾಯಿ ಹುಷಾರಾಗ್ತಾ ಬಂದಿದೆ. ಇನ್ನು ಒಂದು 4 ದಿನದಲ್ಲಿ ಹುಷಾರಾದ ಮೇಲೆ ಒಂದು ವಟಾರದಲ್ಲಿ ಇತ್ತು ಈ ನಾಯಿ, ಅಲ್ಲಿ ಊಟ ಹಾಕುವವರಿದ್ದರು. ಆದ ಕಾರಣ ಅದೇ ವಟಾರದಲ್ಲಿ ನಾನು ಕೊಂಡೋಗಿ ಬಿಡಲಿಕ್ಕೆ ಇಷ್ಟಪಡ್ತೇನೆ. ಯಾಕೆಂದರೆ ಆ ವಟಾರದವರು ಹೇಳಿದ್ದಾರೆ, ಇದು ಹುಷಾರಾದ ಮೇಲೆ ತಂದು ಇಲ್ಲಿಯೇ ಬಿಡಿ, ನಾನು ಅದಕ್ಕೆ ಊಟ ಹಾಕ್ತೇನೆ ಅಂತ ಹೇಳಿದ್ದಾರೆ. ಆದ ಕಾರಣ ನನಗೆ ಬಹಳ ಸಂತೋಷ. ಯಾಕೆಂದರೆ ನೋಡಿಕೊಳ್ಳೋರು ಇದ್ದಾರೆ ಅಂತ ಅಂದ ಮೇಲೆ ನಾನು ನನ್ನ ಮನೆಯಲ್ಲಿ ಇಟ್ಕೊಳ್ಳಿಕ್ಕೆ ತಯಾರಿಲ್ಲ. ಆದ ಕಾರಣ ಇದು ಅಜ್ಜ ನಾಯಿ, ಏಜ್ ಆಗಿದೆ, ಸ್ವಲ್ಪ ಹುಷಾರಿಲ್ಲದ ಕಾರಣ ಅವರಿಗೆ ಅದರ ಟ್ರೀಟ್ಮೆಂಟ್ ಬಗ್ಗೆ ಏನು ಗೊತ್ತಿರಲಿಲ್ಲ. ಆದ ಕಾರಣ ನನ್ನ ಹತ್ರ ಅವರು ಹೆಲ್ಪ್ ಕೇಳಿದರು, ನಾನು ಮನೆಗೆ ತಂದೆ. ನನ್ನ ಉದ್ದೇಶ ಒಂದು ಪ್ರಾಣಿಗಳಿಗೆ ಹೆಲ್ಪ್ ಮಾಡೋದು ಮಾತ್ರ. ಈ ನಾಯಿಯನ್ನು ನಾನು ಬೆಳ್ತಂಗಡಿ ಗುರುವಾಯನ ಕೆರೆಯಿಂದ ರೆಸ್ಕ್ಯೂ ಮಾಡಿದ್ದು. ಇದು ನವೆಂಬರಲ್ಲಿ ನಾನು ರೆಸ್ಕ್ಯೂ ಮಾಡಿದ ನಾಯಿ. ಇದು ರಾತ್ರಿ 8:30 ಗಂಟೆಗೆ ನಾವು ಆಚೆಯಿಂದ ಬರುವಾಗ ಆಕ್ಸಿಡೆಂಟ್ ಆಗಿ ಇದರದ್ದು ಹಿಪ್ ಡಿಸ್ಲೊಕೇಟ್ ಆಗಿತ್ತು. ಮತ್ತೆ ಇದನ್ನು ನಾನು ಅಲ್ಲಿಂದ ರಾತ್ರಿಗೆ ಗಾಡಿಯಲ್ಲಿ ಮನೆಗೆ ತಂದು ನಂತರ ನೆಕ್ಸ್ಟ್ ಡೇ ಎಕ್ಸ್ರೇ ಎಲ್ಲ ತೆಗೆಸಿ, ಎಕ್ಸ್ರೇ ತೆಗೆಸಿ ನಂತರ ಬೇಕಿದ್ದ ಚಿಕಿತ್ಸೆಗೆ ನಾನು ಕೊಂಡೋಗುವಾಗ ಅಲ್ಲಿ ಅದಕ್ಕೆ ಸರ್ಜರಿ ಆಗುದಿಲ್ಲ ಅಂತ ಹೇಳಿದ್ದಾರೆ. ಆದಷ್ಟು ರೆಸ್ಟಲ್ಲಿಡಿ, ವಿಟಮಿನ್, ಪ್ರೋಟೀನ್ ಸಪ್ಲಿಮೆಂಟ್, ಒಳ್ಳೊಳ್ಳೆ ಆಹಾರ ಕೊಟ್ಟು ಇದು ಅದರ ಪಾಡಿಗೆ ಇದು ಎದ್ದು ನಿಂತು ಇವಾಗ ನಡೀತಾ ಇದೆ. ಮಲಗಿದಲ್ಲಿದ್ದ ನಾಯಿ ಇವಾಗ ನಡೀತಾ ಇದೆ. ಇವನ ಹೆಸರು ಟಾಮಿ ಅಂತ. ಇದೆಲ್ಲ ಹೆಲ್ದಿ ಇರುವ ನಾಯಿಗಳು. ಇದರಲ್ಲಿ ಒಂದು ಇದು ಒಂದು ಲ್ಯಾಬ್ರಡಾರ್ ನಾಯಿ. ಇದರಲ್ಲಿ ಇಲ್ಲಿ ಶಾಶಾ ಅಂತ, ಶಾಶಾ, ಇವಳು ಶಾಶಾ ಅಂತ. ಇದು ಹೆಲ್ದಿ ಇರುವ ನಾಯಿ. ಮತ್ತೆ ಇದೆಲ್ಲ ಹೆಲ್ದಿ ಉಂಟು ನಾಯಿ. ಇದರ ಒಳಗೆ 5 ನಾಯಿ ಉಂಟು.
ಇದೆಲ್ಲ ನನ್ನ ಹೆಲ್ದಿ ಇರುವ ನಾಯಿಗಳು. 5 ನಾಯಿ ಇದ್ರೊಳಗೆ ಉಂಟು. ಬ್ಲ್ಯಾಕಿ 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 ಬ್ಲ್ಯಾಕಿ, ದಾನೆ ದಾನೆ. ಇವಳ ಹೆಸರು ಐಶ್ವರ್ಯ ಚೋದ್ಲು. ಲದೋ ಜಾಂಬಿ. ನಂತರ ಈಚೆ ಉಂಟು, ಬನ್ನಿ ಪಾಜಪ್ಪ. ಇದು 2 ನಾಯಿ ಕೂಡ ಡಿಸ್ಟೆಂಪರ್ ಕಾಯಿಲೆ ನಾಯಿ. ಇದು ನಾನು ರೈಲ್ವೆ ಸ್ಟೇಷನ್ ಹತ್ರ ಇದು ಮಲಗಿತ್ತು, ಡಿಸ್ಟೆಂಪರ್ ಕಾಯಿಲೆಯಲ್ಲಿ ಬಳಲ್ತಿತ್ತು. ಹಾಗೆ ಇದನ್ನು ನಾನು ರೈಲ್ವೆ ಸ್ಟೇಷನ್ನಿಂದ ತಂದಿದ್ದೇನೆ. ಇದು ಹೀಗೆ ಇರುದು, ಚಂದ ನಾಯಿ ಯಾರ ಬಿಟ್ಟು ಹೋಗಿದ್ದಾರೆ. ಮತ್ತೆ ಅದು ನಾಯಿ 3 ಕಾಲಿದು ನಾಯಿ, ಆ ನಾಯಿ ಕೂಡ ರಸ್ತೆಯಲ್ಲಿ ಯಾರ ಬಿಟ್ಟು ಹೋದದ್ದು, ಅದಕ್ಕೆ ಕೂಡ ಡಿಸ್ಟೆಂಪರ್ ಆಗಿದೆ. ಇದು ಒಂದು ಸಣ್ಣ ಮರಿ ಯಾರ ರಸ್ತೆಯಲ್ಲಿ ಬಿಟ್ಟು ಹೋದದ್ದು. ಇದು ಚಿಕ್ಕ ನಾಯಿ ಇದು ಅಂತ, ಇದು ಸ್ವಲ್ಪ ಹೆದರ್ತದೆ ಹೊರಗಿನವ್ರು ಯಾರಾದ್ರು ಬಂದ್ರೆ. ಇದು ಮನೆ ಒಳಗೆ ಇರುದು ಇದು ನಾಯಿ. ಈ ಬೆಕ್ಕನ್ನು ತಂದು ನಾನುಂಟಲ್ಲ 2 ತಿಂಗಳಾಗ್ತದೆ. ಇದು ತುಂಬಾ ವರ್ಸ್ಟ್ ಇತ್ತಂದ್ರೆ ಫುಲ್ ಗಜ್ಜಿ ಎಲ್ಲ ಆಗಿ ಉಂಟಲ್ಲ ಈ ಬೆಕ್ಕಿಗೆ, ಮುಖ ಎಲ್ಲ ವಿಕಾರ ಇತ್ತು, ಇಡೀ ದೇಹ ಬಾಲ ಎಲ್ಲ. ಮತ್ತೆ ಇವಳಿಗೆ ಕ್ಲಿನಿಕ್ಕಿಗೆ ಕೊಂಡೋಗಿ ಮೆಡಿಕಲ್ ಬಾತ್ ಕೊಡಿಸಿ ಫುಲ್ ಕೂದಲೆಲ್ಲ ಟ್ರಿಮ್ ಮಾಡಿಸಿ ನಂತರ ನಾನು ನನ್ನ ಮನೆಯಲ್ಲಿಟ್ಟೆ. ಮನೆಗೆ ತಂದ ಮೇಲೆ ನಾನು ಒಂದು 2-3 ಸರಿ ಸ್ನಾನ ಎಲ್ಲ ನಾನೇ ಮಾಡಿಸಿದ್ದು. ಯಾಕೆಂದ್ರೆ ಕ್ಲೀನ್ ಇಟ್ಟರೆ ಮಾತ್ರ ಪ್ರಾಣಿಗಳು ಸಹ ಚಂದ ಇರುವುದಲ್ಲ. ಆದ ಕಾರಣ ಇದಕ್ಕೆ ಸಹ ನಾನು ಒಂದು ಮನೆ ಹುಡುಕ್ತಾ ಇದ್ದೇನೆ. ನಮ್ಮ ಹಾಗೆ ಯಾರಾದರೂ ಒಳ್ಳೆ ಪ್ರೀತಿ ಮಾಡೋರು ಸಿಕ್ಕಿದ್ರೆ ನಾನು ಇದನ್ನು ಕೊಡ್ತೇನೆ. ಇದು ಹೆಣ್ಣು ಬೆಕ್ಕು. ಇದು ನನ್ನ ಹತ್ರ ಬಂದ ಮೇಲೆ ಈಗ ತುಂಬ ಚಂದ ಆಗಿದೆ. ಅಷ್ಟು ಗಲೀಜಿತ್ತು ಈ ಬೆಕ್ಕು. ನಾನು ನಿಮಗೆ ತೋರಿಸ್ತೇನೆ ಅವಳು ಹೇಗಿದ್ಲು ಅಂತ. ಇವಳಿಗೆ ನಾನು ಮಿಯಾ ಅಂತ ಹೆಸರಿಟ್ಟಿದ್ದೇನೆ. ಮಿಯಾ ಮಿಯಾ. ಇದೆಲ್ಲ ನಾನು ಮಾರ್ಕೆಟಿಂದ ರೆಸ್ಕ್ಯೂ ಮಾಡಿದ ಬೆಕ್ಕುಗಳು. ಕೆಲವೆಲ್ಲ ಅಷ್ಟು ಹುಷಾರಿಲ್ಲದ ಬೆಕ್ಕೆಲ್ಲ. ಇವನ ಹೆಸರು ಮಿನ್ನ. ಮಿನ್ನ, ಓ ಮಿನ್ನ, ಹಾಯ್ ಮಿನ್ನ. ಇದ್ರದ್ದು ಕಿವಿ ಉಂಟಲ್ಲ, ಇದು ಸ್ಟ್ರೇ cat. ಇದ್ರದ್ದು ಕಿವಿ ಎಲ್ಲ ಕೊಳ್ತು ಹುಳ ಆಗಿ ಕಿವಿ ನೇತಾಡ್ತಾ ಇತ್ತು. ಮತ್ತೆ ಯಾರೋ ಒಬ್ರು ನನಗೆ ಕಾಲ್ ಮಾಡಿದ್ರು. ಕಾಲ್ ಮಾಡಿದ ನಂತರ ನಾನು ಹೋದೆ. ಹೋಗಿ ಮತ್ತೆ ಅವಳನ್ನು ಡಾಕ್ಟರ್ ಹತ್ರ ಎಲ್ಲ ತೋರಿಸಿ ಈಗ ಎಷ್ಟು ಬೆಟರ್ ಉಂಟು. ಈಗ ಒಂದು ಕಾಲ್ವಾಸಿ ಮಾತ್ರ ಅವನು ಇದ್ದಾನೆ. ತಂದು ಅದು ಹುಷಾರಾದ ಮೇಲೆ ನಾನು ಬಿಡ್ತೇನೆ, ಇಲ್ಲದೆ ಕೆಲವೊಮ್ಮೆ ನಾನು ಒಳ್ಳೆ ಮನೆಯನ್ನು ಹುಡುಕಿ ಕೊಡ್ತೇನೆ. ಯಾಕೆಂದ್ರೆ ನನಗೆ ಬೇರೆ ನಾಯಿ ಅಥವಾ ಬೆಕ್ಕು ತರುವಾಗ ನನಗೆ ಶೆಲ್ಟರ್ ಎಲ್ಲ ಖಾಲಿ ಬೇಕಲ್ಲ, ಆದ ಕಾರಣ ನಾನು ಎಲ್ಲ ರೆಸ್ಕ್ಯೂ ಮಾಡೋದು ಮನೆಯಲ್ಲಿ ಇಡುವುದಿಲ್ಲ. ನಾನು ಒಳ್ಳೆ ಮನೆ ಹುಡುಕಿ ಕೊಡ್ತೇನೆ. ಮತ್ತೆ ಎಲ್ಲಿ ಅದು ಹ್ಯಾಪಿ ಉಂಟು, ತಿನ್ನಲಿಕ್ಕೆ ಸಿಗ್ತದೆ, ಅಲ್ಲಿ ನಾನು ಬಿಡ್ತೇನೆ. ನಾನು ಫ್ರೀ ಕೊಡುದು, ಯಾಕೆಂದ್ರೆ ಹಣಕ್ಕೆ ಯಾರು ತಗೊಳ್ಳೋದಿಲ್ಲಲ್ಲ. ಫ್ರೀಗೆ ನಮ್ಮ ಕೈಯಿಂದವೇ ನಾವು ಖರ್ಚು ಮಾಡಿ ಕೊಡೋದು, ಆಪ್ರೇಷನ್ ಮಾಡಿ ಕೊಡೋದು. ಮತ್ತು ಮೆಡಿಕಲ್ ಟ್ರೀಟ್ಮೆಂಟ್ಗೆ ನನಗೆ ಜನರು ಹೆಲ್ಪ್ ಮಾಡ್ತಾರೆ, ತುಂಬ ಜನ ನನಗೆ ಸಹಾಯ ಮಾಡ್ತಾರೆ ಮೆಡಿಕಲ್ ಟ್ರೀಟ್ಮೆಂಟಿಗೆ. ನಾನು ರೆಸ್ಕ್ಯೂ ಮಾಡಿದ ತಕ್ಷಣ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತೇನೆ, ಇದರ ಟ್ರೀಟ್ಮೆಂಟ್ಗೆ ಯಾರಾದರೂ ಹೆಲ್ಪ್ ಮಾಡಿ ಅಂತ. ಹಾಗೆ ಜನರು ನನಗೆ ತುಂಬ ಸಪೋರ್ಟ್ ಮಾಡ್ತಾರೆ. ಡಾಗ್ ಫುಡ್ ಇರ್ಬೋದು, cat ಫುಡ್ಡು, ಅಕ್ಕಿ ಎಲ್ಲ ಸಹ ನನಗೆ ಕೆಲವರು ಈಗ ಅಮೆಝಾನಲ್ಲೆಲ್ಲ ನನ್ನ ಮನೆಗೆ ಕಳಿಸಿ ಕೊಡ್ತಾ ಇದ್ದಾರೆ ಫುಡ್ಡೆಲ್ಲ. ಹಾಗೆ ಈಗ ಮೊನ್ನೆಯಿಂದ ನನಗೆ ತುಂಬ ಒಂದು ಸಪೋರ್ಟ್ ಜನರಿಂದ ಸಿಗ್ತಾ ಉಂಟು, ತುಂಬ ಖುಷಿ ಆಗ್ತದೆ. ಜನರು ಸಪೋರ್ಟ್ ಮಾಡಿದರೆ ನಮಗೆ ಮತ್ತೆ ಮತ್ತೆ ಮಾಡುವಂತಾಗ್ತದೆ.
ಆದ ಕಾರಣ ಜನರಿಗೆ ಸಹ ನಾನು ತುಂಬ thanks ಹೇಳ್ತೇನೆ, ಯಾಕೆ ದೇವರು ಅವರಿಗೆ ಒಳ್ಳೇದು ಮಾಡಲಿ. ನನಗೆ ಯಾವುದೇ ಜಾತಿ ಭೇದ ಇಲ್ಲದೆ ಎಲ್ಲ ಜಾತಿಯವರು ನನಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಯಾಕೆಂದರೆ ಪ್ರಾಣಿ ಅಂದ ಮೇಲೆ ಅದು ಒಂದು ದೇವರಿಗೆ ಸಮಾನ. ಹಾಗೆ ತುಂಬ ಜನರು ಪ್ರೀತಿ ಮಾಡ್ತಾರೆ ಪ್ರಾಣಿಗಳನ್ನು. ಪ್ರಾಣಿಗಳ ಮೇಲೆ ಒಂದು ಪ್ರೀತಿ ಇರುವವರು ನನಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಕೆಲವರು ಹೇಳ್ತಾರೆ ನಮಗೆ ಮಾಡಲಿಕ್ಕೆ ಆಗೋದಿಲ್ಲ, ಅಟ್ಲೀಸ್ಟ್ ನೀವು ಮಾಡ್ತಿದ್ದೀರಲ್ಲ ಮೇಡಮ್, ನಮ್ಮ ಕೈಯಿಂದ ಆಗುವಷ್ಟು ನಾವು ನಿಮಗೆ ಹೆಲ್ಪ್ ಮಾಡ್ತೇವೆ ಅಂತ ಅವ್ರು ಏನಿದ್ರು ಹೇಳಿ ಅಂತ ಹೇಳಿ ಆ ರೀತಿ ತುಂಬ ಜನ ನನಗೆ ಕಾಲ್ ಮಾಡಿ ಹೇಳ್ತಾರೆ. ತುಂಬ ಜನ ಹೇಳ್ತಾರೆ ನಾಯಿ ತುಂಬ ನಾಯಿಗಳ ಸಂಖ್ಯೆ ಜಾಸ್ತಿ, ಅಲ್ಲಿ ಕಚ್ತದೆ ಇಲ್ಲಿ ಕಚ್ತದೆ, ಮಕ್ಕಳಿಗೆ ಓಡಾಡುವಾಗ ಕಚ್ತದೆ, ಬೆನ್ನತ್ತದೆ. ಅದಕ್ಕೆ ಕಾರಣ ಯಾರು? ಜನರಲ್ಲ. ಯಾಕೆ ಮನೇಲಿ ನೋಡಿ ಇಷ್ಟೆಲ್ಲ ಖರ್ಚು ಮಾಡುವಾಗ ನಿಮ್ಮ ಮನೆಯಲ್ಲಿ ಒಂದು ನಾಯಿ ತರುವಾಗ ಅದಕ್ಕೆ 6-7 ತಿಂಗಳು ಕಳೆದ ತಕ್ಷಣ ಒಂದು 2-3 ಸಾವಿರ ರೂಪಾಯಿ ಖರ್ಚು ಮಾಡಿ ಬೆಕ್ಕಾಗ್ಲಿ ನಾಯಿ ಆಗ್ಲಿ ಆಪರೇಷನ್ ಮಾಡಿಸಿ. ಇದರಿಂದ ನಾಯಿಗಳ ಸಂಖ್ಯೆ ಬಹಳಷ್ಟು, ಅದರ ಪಾಪ್ಯುಲೇಷನ್ ಉಂಟಲ್ಲ ತುಂಬಾ ಕಡಿಮೆ ಆಗ್ತದೆ. ಅದು ಬಿಟ್ಟು ಇವರು ಬೇರೆ ಬೇರೆದಕ್ಕೆ ಖರ್ಚು ಮಾಡ್ತಾರೆ, ಪ್ರಾಣಿಗಳ ಒಂದು ಸರ್ಜರಿಗೆ ಖರ್ಚು ಮಾಡೋದಿಲ್ಲ. ಅವುಗಳಿಗೆ ಮೆಡಿಕಲ್ ಟ್ರೀಟ್ಮೆಂಟ್ ಕೂಡ ಕೊಡಬೇಕು. ಹುಷಾರಿಲ್ಲದಾಗ ಸಾಯುವ ತನಕ ಅದನ್ನು ಚೆನ್ನಾಗಿ ನೋಡ್ಕೊಳ್ಳಿ, ಮತ್ತೆ ಸರ್ಜರಿ ಮಾಡೋದು ವೆರಿ ಇಂಪಾರ್ಟೆಂಟ್, ಗೊತ್ತಾಯ್ತಲ್ಲ? ಇದರಿಂದಲೇ ನಾಯಿಗಳ ಪಾಪ್ಯುಲೇಷನ್ ಜಾಸ್ತಿ ಆಗುದು. ಸರ್ಜರಿ ಮಾಡಿದ್ರೆ ಕಡಿಮೆ ಆಗ್ತದೆ, ಮಾಡದಿದ್ರೆ ತುಂಬಾ ನಾಯಿಗಳ ಸಂಖ್ಯೆ ಜಾಸ್ತಿಯಾಗಿ ಅವುಗಳಿಗೆ ಆಹಾರ ಸಿಗುದಿಲ್ಲ. ನೋಡಿ, ಕಸದ ತೊಟ್ಟಿ ಹತ್ರ ಎಲ್ಲ ಹೋಗ್ತದೆ, ಮತ್ತೆ ಮನುಷ್ಯರು ಚೀಲ ಇಟ್ಕೊಂಡು ಹೋಗುವಾಗ ಅವರನ್ನು ಬೆನ್ನಟ್ಕೊಂಡು ಹೋಗ್ತದೆ. ಯಾಕೆ ಗೊತ್ತಾ? ಅದ್ರಲ್ಲಿ ಏನಾದ್ರು ತಿನ್ಲಿಕ್ಕೆ ಉಂಟು ಅಂತ ಆಸೆಯಿಂದ ಹೋಗ್ತಾರೆ. ಜನರಿಗೆ ಇದು ಅರ್ಥ ಮಾಡಿಕೊಂಡ್ರೆ ಒಳ್ಳೇದು.